ಇವತ್ತಿಗೂ ಆ ಮೂಮೆಂಟ್ ನೆನಪಿದೆ. ನಾನು ಅವ್ರ ಕೈನ ಇಟ್ಕೊಂಡು ಅವ್ರು ನನ್ನ ಮುಖ ನೋಡಿದ್ದು, ಅವ್ರು ಏನು ಹೇಳೋದಕ್ಕೆ ಪ್ರಯತ್ನ ಪಡ್ತಿದ್ರು ಅಥವಾ ಅವ್ರ ಕಣ್ಗಳು ಏನು ಹೇಳ್ಬೇಕು ಅಂತ ಅನ್ಕೊಂಡಿದ್ಯೋ ನಂಗೆ ಈಗಲೂ ಒಂಥರ ನೆನ್ಸ್ಕೊಬಿಟ್ರೆ ಹಿಂಸೆ ಅನ್ಸುತ್ತೆ.
ಗುರಿ ತಲುಪಿ ನಿನ್ನಾಸೆ ಪೂರೈಸಿ ಬರುವೆನೆಂದು ಹೊರಟ ನನಗೆ ಆ ದಿನದ ಅಪ್ಪುಗೆ ಪ್ರೀತಿಯ ಮಾತುಗಳಷ್ಟೇ ಉಳಿದಿದ್ದು ಕೊನೆಗೆ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ವ್ಲಾಗ್ ಅಂತ ಅಂದರೆ ಬೆಳಿಗ್ಗೆಯಿಂದ ಏನೂ ಮಾಡಿಲ್ಲ. ಈಗಾಗಲೇ ಸಮಯ ಬಂದು 12:30 ಆ ಥರ ಆಗ್ತಾಯಿದೆ. ಸೊ ಇವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಕೂಡ ನಾನು ಮಾಡಿರಲಿಲ್ಲ. ಅಮ್ಮನೇ ಕೊಟ್ಟು ಕಳಿಸಿದ್ರು. ಅದು 11 ಗಂಟೆಲಿ ಬ್ರೇಕ್ಫಾಸ್ಟ್ ತಿಂದೆ. ಏನೋ ಏನು ಮಾಡೋದಕ್ಕೂ ಆಸಕ್ತಿನೇ ಇಲ್ಲ, ತುಂಬಾ ಬೇಜಾರಂತ ಅನ್ನಿಸ್ತಿದೆ. ಅದರಲ್ಲೂ ಇತ್ತೀಚೆಗೆ ಈಗ ಕಳೆದ ಒಂದು ವಾರದಿಂದ ಏನೂ ಸರಿಗಿಲ್ಲ ಅಂತ ಅನ್ನಿಸ್ತಿದೆ. ಒಂಥರ ಮನಸ್ಸಿಗೆ ಸಮಾಧಾನನೇ ಇಲ್ಲ, ಒಂಥರ ಬೇಜಾರಾಗ್ತಾ ಇದೆ. ಆ್ಯಂಡ್ ಇವತ್ತು ತುಂಬಾ ದುಃಖ ಆಗೋದಕ್ಕೆ ರೀಸನ್ ಏನು ಅಂತ ಅಂದರೆ, ನನಗೆ ನೆನ್ನೆ ನೈಟಿಂದನೇ ಆಗ್ತಾಯಿಲ್ಲ. ಇವತ್ತಿಗೆ ನಮ್ಮ ಡ್ಯಾಡಿ ತೀರ್ಕೊಂಡು 7 ವರ್ಷಗಳಾಯಿತು. ಸುಮಾರು ಜನ ಕಮೆಂಟ್ ಮಾಡಿದ್ರಿ, ನಾನು ಇನ್ಸ್ಟಾದಲ್ಲಿ ಮತ್ತು ಶಾರ್ಟ್ಸಲ್ಲೆಲ್ಲ ಹಾಕಿದ್ದೆ. ಅವರು ನನಗೆ ಲಾಸ್ಟ್ ನನ್ನ ಬರ್ಡೇಯಲ್ಲಿ ಅವ್ರು ನನಗೆ ಕೇಕ್ ತಿನ್ನಿಸಿದ್ದು ಒಂದು ವಿಡಿಯೋ ಶೇರ್ ಮಾಡ್ಕೊಂಡಿದ್ದೆ. ಏನಾಗಿತ್ತು, ಏನಾಗಿ ತೀರ್ಕೊಂಡ್ರು ಅಂತ ತುಂಬ ಚೆನ್ನಾಗಿ ಕೇಳಿದರು. ಸೊ ಇವತ್ತು ಅದೇ ಒಂಥರ ಮನಸ್ಸಿಗೆ ಹೇಳಿದ್ನಲ್ಲ ನಾನು, ಈಗ ಲಾಸ್ಟ್ ವ್ಲಾಗ್ಸಲ್ಲೂ ಕೂಡ ಶೇರ್ ಮಾಡ್ಕೊಂಡಿದ್ದೆ. ಇತ್ತೀಚೆಗೆ ನಮ್ಮ ಡ್ಯಾಡಿ ನನಗೆ ಜಾಸ್ತಿ ಕನ್ಸಲ್ಲಿ ಬರೋದು ಹತ್ರ ಎಲ್ಲ ನೆನಪಾಗ್ತಿದ್ದಾರೆ ಅಂತ. ಮೇ ಬಿ ಈ ಡೇ ಹತ್ರ ಬರ್ತಾ ಇತ್ತಲ್ಲ ಅದಕ್ಕೆ ಅಂತ ಅನ್ಸುತ್ತೆ. ಯಾವುದೇ ಮಕ್ಳಿಗೂ ತಂದೆ ತಾಯಿ ಅಂತ ಅಂದರೆ ಎಷ್ಟು ಪ್ರೀತಿ ಇದ್ದೇ ಇರುತ್ತೆ. ಅದರಲ್ಲೂ ನಮಗೇನೋ ನಮ್ಮ ಡ್ಯಾಡಿ ನಮ್ಮನ್ನ ಬೇಗ ಬಿಟ್ಟು ಹೋದ್ರು ಅಂತ ಅನ್ನಿಸ್ತಾ ಇತ್ತು. ಅವ್ರು ತೀರ್ಕೊಂಡಾಗ ಜಸ್ಟ್ ಅವ್ರಿಗೆ 54 ವರ್ಷ ಅಷ್ಟೇ ಆಗಲೇ ಅವ್ರು ತೀರ್ಕೊಂಡಿದ್ದು. ತುಂಬಾ ಹೆಲ್ದಿಯಾಗಿದ್ದರು, ಆರಾಮಾಗಿದ್ದರು. ಬಟ್ ಅದು ಒಂದು ಇನ್ಸಿಡೆಂಟ್ ಇದೆಯಲ್ಲ, ಅದೊಂಥರ ಆಲ್ ಆಫ್ ಅ ಸಡನ್ ನಡೆದಿತ್ತು. ಮತ್ತು ನಮ್ಮನೇಲಿ ಹೆಂಗೆ ಅಂತ ಅಂದರೆ, ತುಂಬ ಸಲ ಹೇಳ್ಕೊಂಡಾಗೆ ಒಂದು ನಮ್ಮದೇ ಆದಂಥ ಒಂದು ಪುಟ್ಟ ಫ್ಯಾಮಿಲಿ. ನಾನು, ನಮ್ಮ ಅಕ್ಕ, ನನ್ನ ತಮ್ಮ, ನಮ್ಮ ಡ್ಯಾಡಿ, ನಮ್ಮಮ್ಮ. ಅಮ್ಮ ಅಂತ ಕರಿತೀವಿ ನಾವು ಅಮ್ಮನಿಗೆ, ಡ್ಯಾಡಿಗೆ ಮಾತ್ರ ಡ್ಯಾಡಿ ಅಂತ ಕರಿತಾ ಇದ್ವಿ. ಸೊ ನಮ್ಮದೊಂದು ಪುಟ್ಟ ಫ್ಯಾಮಿಲಿ. ಸೊ ಎಲ್ಲವೂ ಚೆನ್ನಾಗಿರುತ್ತೆ ಆಯಿತಾ. ನಾನು ಇಂಜಿನಿಯರಿಂಗ್ ಫೈನಲ್ ಇಯರಲ್ಲಿ ಇರಬೇಕಾದ್ರೆ ಡಿಸೈಡ್ ಆಗ್ತೀನಿ, ನಾನು ನೆಕ್ಸ್ಟ್ ಈಗ ಇಂಜಿನಿಯರಿಂಗ್ ಏನೋ ಮುಗಿಯುತ್ತೆ, ಅದಾದಮೇಲೆ ಏನು ಮಾಡಬೇಕು ಅಂದಾಗ ನಾನು IAS competitive ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗಬೇಕು, IAS coaching ತೊಗೋಬೇಕು ಅಂತ. ಸೊ ನಮಗೆ ಇನ್ಸ್ಪೈರ್ ಆಗೋದಕ್ಕೆ ರೀಸನ್ ಏನು ಅಂದರೆ, ರವಿಚಂದ್ರನ್ ಅವರು IPS ಆಗಿರ್ತಾರೆ. ಸೊ ಅವ್ರನ್ನ ಹತ್ರದಿಂದ ನೋಡ್ತಾ ಇರ್ತೀವಿ. ನಮ್ಮ ಡ್ಯಾಡಿ ಪೊಲೀಸ್ ಡಿಪಾರ್ಟ್ಮೆಂಟಲ್ಲೇ ಇದ್ದರು. ಒಂಥರ ಇನ್ಸ್ಪೈರ್ ಆಗ್ತಾ ಇತ್ತು. ನಾವು ಅದೇ ಥರ ಚಿಕ್ಕದ್ರಿಂದನೂ, ಚಿಕ್ಕ ಮಕ್ಳಿಂದನೂ ಏನಾಗ್ತೀಯ ಅಂದರೆ DC ಆಗ್ತೀನಿ, ಅದು ಇದು ಅಂತ ಅಂದ್ಕೊಂಡು ಬರ್ತಾ ಇದ್ವಿ. ಅದೊಂಥರ ಮನಸ್ಸಲ್ಲಿ ಆಸೆ ಇತ್ತು.
ಮನೇಲೂ ಕೂಡ ಎನ್ವಿರಾನ್ಮೆಂಟ್ ಅದೇ ಥರನೇ ಇತ್ತು. ನಮ್ಮ ಡ್ಯಾಡಿನೂ ಜಾಸ್ತಿ ಆ ಥರದ್ರ ಬಗ್ಗೆನೇ ಹೇಳ್ತಾ ಇದ್ರು. ಸೊ ಆಗ ನಮಗೆ ಸ್ವಲ್ಪ ಫೈನಾನ್ಷಿಯಲಿ ಕಷ್ಟ ಆಗ್ತಾಯಿತ್ತು. ಆಗ ನಂಗೆ ಇಂಜಿನಿಯರಿಂಗಿಗೆ ಸೇರಿಸ್ಬೇಕಾದ್ರೆ ನಮ್ಮನೆ ತುಂಬಾ ಕಷ್ಟ. ನಾನು ಎಜುಕೇಷನ್ ಲೋನ್ ಎಲ್ಲ ಮಾಡಿಸ್ಕೊಂಡು ನಾನು ಇಂಜಿನಿಯರಿಂಗ್ ಜಾಯ್ನ್ ಆಗಿದ್ದು. ಅದಾದ್ಮೇಲೆ ಮತ್ತೆ ಹೆಂಗೆ ಕೋಚಿಂಗ್ ಹೋಗ್ತೀನಿ ಅಂತ ಅಂದರೆ ಸ್ವಲ್ಪ ಖರ್ಚು ಅಲ್ವಾ, ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಿ ಓಕೆ ಫೈನಲಿ ಇದಕ್ಕೆಲ್ಲ ಪ್ರಿಪೇರ್ ಮಾಡಿಕೊಂಡು ನಾನು ಕೋಚಿಂಗಿಗೆ ಅಂತ ಹೋಗ್ತೀನಿ. ಹೋಗ್ಬೇಕಾದ್ರೂ ಅದು ಎಷ್ಟು ದುಃಖ ಆಯಿತು. ಮೇ ಬಿ ಅವ್ರು ನನಗೆ ಮತ್ತೆ ಸಿಗಲ್ಲ ಅನ್ನೋದಕ್ಕೆ ನನಗೆ ಅಷ್ಟೊಂದು ಅಳು ಬಂತೋ ಏನೋ ಗೊತ್ತಿಲ್ಲ. ಅವತ್ತು ಹೋಗ್ಬೇಕಾದ್ರೆ ಸಂಡೇ ನಾನು ಬ್ಯಾಂಗ್ಳೂರಿಗೆ ಬಂದಿದ್ದು. ಅವತ್ತು ನಮ್ಮ ಡ್ಯಾಡಿ ನನ್ನ ಕಳ್ಸಕ್ಕೆ ಬಂದಿರಲಿಲ್ಲ. ನಮ್ಮ ಅಕ್ಕ ಬಾವ ಮತ್ತು ನನ್ನ ಸೋದರತ್ತೆ ಇವ್ರನ್ನ ಕಳಿಸಿದ್ರು. ಅವತ್ತು ಎಷ್ಟು ದುಃಖ ಆಗ್ತಿದೆ ಅಂದರೆ ನನಗೆ ತಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಅಷ್ಟೊಂದು ಅತ್ತಿದ್ದೀನಿ, ಅಷ್ಟೊಂದು ಬೆಂಗ್ಳೂರಿಗೆ ಹೋಗೋದಕ್ಕೆ ಅಷ್ಟೊಂದು ಅಳೋ ಅವಶ್ಯಕತೆ ಇರಲಿಲ್ಲ ಅನ್ಸುತ್ತೆ. ನಂಗೆ ಸಿಕ್ಕಾಪಟ್ಟೆ ದುಃಖ. ಆಮೇಲೆ ನಮ್ಮ ಡ್ಯಾಡಿನ ಹಗ್ ಮಾಡಿಕೊಂಡು ಫುಲ್ಲು ಅಳ್ತಾ ಇದ್ದೀನಿ. ನಮ್ಮ ಡ್ಯಾಡಿ ಮದುವೆ ಗಂಡನ ಮನೆಗೆ ಹೋಗೋ ಥರ ಅಳ್ತಾ ಇದೆಯಲ್ಲ ಅಂತ ಎಲ್ಲ ಸಮಾಧಾನ ಮಾಡ್ತವ್ರೆ. ಬಟ್ ನನಗಂತೂ ಎಷ್ಟು ದುಃಖ ಅಂದರೆ ಪ್ರತಿಯೊಬ್ಬರೂ ಫುಲ್ ಫೀಲ್ ಮಾಡ್ಕೊಂಡು ಅಳ್ತಾ ಇದ್ದೀನಿ. ನಮ್ಮ ಡ್ಯಾಡಿನ ತಪ್ಕೊಂಡು, ನಮ್ಮ ಡ್ಯಾಡಿ ಸ್ವಲ್ಪ ಡ್ರಿಂಕ್ಸ್ ಮಾಡ್ತಾಯಿದ್ರು. ಸೊ ಡ್ಯಾಡಿ ಡ್ರಿಂಕ್ಸ್ ಬಿಟ್ಬಿಡಿ ಡ್ಯಾಡಿ, ಅದು ಎಲ್ಲ ಒಳ್ಳೇದಲ್ಲ, ನಂಗೆ ತುಂಬಾ ಹೇಟ್ ಮಾಡ್ತೀನಿ ನಾನು ಅದನ್ನು ಅಂತಲೂ ನಾನು ಅವರಿಗೆ ಹೇಳಿದೆ. ಬಟ್ ಅವರು ಆಯಿತು ಹೋಗು ಈಗ, ನೀನು ಏನು ಟೆನ್ಷನ್ ತೊಗೊಬೇಡ ಹಂಗೆ ಹಿಂಗೆ ಅಂತ ಅಂದ್ಕೊಂಡು ಕಳಿಸಿದ್ರು ನನ್ನನ್ನು. ಅದಾದಮೇಲೆ ಈ ಸ್ಯಾಟರ್ಡೆ ನನ್ನ ಕಳಿಸಿದ್ರು. ನೆಕ್ಸ್ಟ್ ಥರ್ಸ್ಡೇ ಅದಾದಮೇಲೆ ಡೈಲಿ ಕಾಲಲ್ಲಿ ಮಾತಾಡ್ತಾ ಇದ್ದೆ. ಥರ್ಸ್ಡೇ ಕಾಲ್ ಮಾಡಿದ್ರು. ಆಗ ನಾನು ವೆಜಿಟೇಬಲ್ಸ್ ಎಲ್ಲ ಏನೂ ತಿಂತಾ ಇರಲಿಲ್ಲ ಮನೇಲಿದ್ದಾಗ. ಲಾಸ್ಟಲ್ಲಿ ನಾನ್ ವೆಜ್ ತಿಂತಾ ಇರಲಿಲ್ಲ, ಬಿರಿಯಾನಿ ಇಷ್ಟಪಟ್ಟು ತಿನ್ನೋದಕ್ಕೆ ಅಭ್ಯಾಸ ಮಾಡ್ಕೊಂಡಿದ್ದೆ. ಅವರು ಡ್ಯಾಡಿ ಈಗ ನಾನು ವೆಜಿಟೇಬಲ್ಸ್ ಎಲ್ಲ ಇಲ್ಲಿ ತಿಂತಾ ಇದ್ದೀನಿ, ಪಲ್ಯ ಎಲ್ಲ ತಿಂತಾ ಇದ್ದೀನಿ ಅಂತ ಏನೋ ಒಂಥರ ಅವ್ರ ಹತ್ರ ಶೇರ್ ಮಾಡ್ಕೊಂಡೆ ನಾನು ಅವತ್ತು. ಎಲ್ಲ ತಿಂತಾ ಇದ್ದೀನಿ ಡ್ಯಾಡಿ, ಅಭ್ಯಾಸ ಆಗ್ತಾಯಿದೆ. ಹ್ಞೂ ಅಲ್ಲಿ ಮಕ್ಕಳೆಲ್ಲ ಇರ್ತಾರಲ್ವಾ, ಅವರು ನೋಡಿ ನೀನು ಕಲ್ತ್ಕೋತೀಯಾ, ಇನ್ಮೇಲೆ ತಿಂತೀಯಾ ಬಿಡು. ನಮ್ಮ ಡ್ಯಾಡಿ ಯಾವಾಗಲೂ ತರಕಾರಿ ತಿನ್ನಬೇಕು ತಿನ್ನಬೇಕು ಅಂತ ನಾನು ತಿನ್ನಲ್ಲ ತಿನ್ನಲ್ಲ ಅಂತ ಹಠ ಮಾಡ್ತಿದ್ದೆ. ಅವ್ರಿಗೇನೋ ಒಂಥರ ಖುಷಿ, ಓ ನೋಡಿ ಈಗಲಾದರೂ ಕಲ್ತ್ಕೋತಾ ಇದ್ದಾಳೆ ಅಲ್ಲಿ ಹೋದ್ಮೇಲೆ ಅಂದ್ಬಿಟ್ಟು. ಭಾನುವಾರ ನಾನು ನಿಮ್ಮಮ್ಮ ಬಿರಿಯಾನಿ ಮಾಡ್ಕೊಂಡು ತೊಗೊಂಬರ್ತೀವಿ ಅಂತ ಹೇಳಿದ್ರು. ಹ್ಞೂ ಬನ್ನಿ ಡ್ಯಾಡಿ, ನನ್ನ ಫ್ರೆಂಡ್ ಬೆಸ್ಟ್ ಫ್ರೆಂಡ್ ಕೂಡ ನನ್ನ ಜೊತೆ ಬಂದಿದ್ಲು, ನಂಗೂ ಪೂಜಂಗೂ ತೊಗೊಂಡು ಬನ್ನಿ ಅಂತ ಹೇಳಿದೆ. ಅದಾದಮೇಲೆ ನನಗೆ ಫ್ರೈಡೇ ಕಾಲ್ ಬರೋದಿಲ್ಲ, ಸ್ಯಾಟರ್ಡೆ ಕಾಲ್ ಬರುತ್ತೆ. ಸ್ಯಾಟರ್ಡೆ ಒಂದು ಮಾರ್ನಿಂಗ್ ನಾನೇ ಕಾಲ್ ಮಾಡ್ತೀನಿ. ನನಗೆ ಇದು ಏನು ಅಂದರೆ ನಾನು ಫುಲ್ಲು ನನಗೆ ಆ್ಯಂಡ್ರಾಯ್ಡ್ ಮೊಬೈಲ್ ಇದ್ದರೆ ಡಿಸ್ಟರ್ಬ್ ಆಗುತ್ತೆ ಅದು ಇದು ಅಂದ್ಬಿಟ್ಟು ಬೇಸಿಕ್ ತೊಗೊಂಡು ಹೋಗಿರ್ತೀನಿ. ಆದರೆ ನನಗೆ ಅಲ್ಲಿ ಯಾವುದೋ ಓದ್ಕೊಳ್ಳೋದಕ್ಕೋ ಏನೋ ಇನ್ಫಾರ್ಮೇಷನ್ ಪರ್ಪಸ್ಸಿಗೆ ನನಗೆ ಮೊಬೈಲ್ ಬೇಕಾಗಿರುತ್ತೆ. ಸೊ ನಾನು ನಮ್ಮ ಡ್ಯಾಡಿ ನಂಬರ್ಗೆ ಕಾಲ್ ಮಾಡ್ತೀನಿ. ಆಗ ನಮ್ಮ ಡ್ಯಾಡಿ ರಿಸೀವ್ ಮಾಡೋದಿಲ್ಲ, ನನ್ನ ತಮ್ಮ ರಿಸೀವ್ ಮಾಡ್ತಾನೆ. ಡ್ಯಾಡಿಗೆ ಹುಷಾರಿಲ್ಲ, ಈ ಥರ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದಿದ್ದೀನಿ ಅಂತ. ಸೊ ನಾನು ಜನರಲಾಗಿ ಏನು ಅಂದ್ಕೊಂಡೆ, ಜ್ವರ ಆ ಥರ ಏನಾದರೂ ಬಂದಿದೆ ಅಂತ ಅಂದ್ಕೊಂಡೆ. ಸೊ ನಾನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದೆ. ಒಂದು ಮಧ್ಯಾಹ್ನ ಆ ಥರ ಆದಮೇಲೆ ನನ್ನ ಫ್ರೆಂಡ್ ಒಬ್ಬ ಕಾಲ್ ಮಾಡ್ತಾನೆ, ಈ ಥರ ಅಂಕಲ್ಗೆ ಈ ಥರ ಆಗ್ಬಿಟ್ಟಿದೆ, ಅಂಕಲ್ ನಿನ್ನ ಜೊತೆ ಮಾತಾಡ್ತಾರಂತೆ ಅಂತ ಅಂದ್ಬಿಟ್ಟು ಫೋನ್ ಕೊಟ್ಟರೆ ನಮ್ಮ ಡ್ಯಾಡಿಗೆ ಮಾತೇ ಬರ್ತಿಲ್ಲ.
ನಮ್ಮ ಡ್ಯಾಡಿಗೆ ಮಾತೇ ನಿಂತೋಗ್ಬಿಟ್ಟಿದೆ. ಅಷ್ಟರಲ್ಲಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದಾರೆ. ಅವ್ರ ಕೈಲಿ ಮಾತಾಡೋಕೆ ಅವ್ನು ಕೊಡ್ತಾ ಇದ್ದಾನೆ, ಅಂಕಲ್ ರಮ್ಯಾ ಮಾತಾಡ್ತಿದ್ದಾಳೆ, ಅವ್ನಿಗೇನು ಅಂದರೆ ರಮ್ಯಾ ಅಂದರೆ ಅವ್ರು ಏನಾದರೂ ಮಾತಾಡ್ತಾರೇನೋ ಅಂತ ಅಂದ್ಬಿಟ್ಟು ಫೋನ್ ಕೊಡ್ತಾ ಇದ್ದಾನೆ. ನಮ್ಮ ಡ್ಯಾಡಿಗೆ ಮಾತೇ ಆಡೋದಕ್ಕಾಗ್ತಿಲ್ಲ. ನಂಗೆ ಫುಲ್ ಶಾಕ್ ಆಗಿಬಿಟ್ಟೆ, ನನಗೆ ಏನಾಯಿತು ಅಂತ ಅಂದ್ಬಿಟ್ಟು. ಅವಾಗ ಈ ಥರ ಹೇಳಿದ್ರು, ಹಿಂಗಾಗಿದೆ ಅಂದ ತಕ್ಷಣ ಒಂಥರ ಏನು ಮಾಡಬೇಕು, ಒಬ್ಬ ವ್ಯಕ್ತಿನ ತುಂಬ ಹೆಲ್ದಿಯಾಗಿ ಫಿಟ್ಟಾಗಿ, ನಮ್ಮ ಡ್ಯಾಡಿ ಎಲ್ಲರಿಗಿಂತ ಮುಂಚೆ ಅವರೇ ಎದ್ದೇಳ್ತಾ ಇದ್ರು. ಮತ್ತು ಅವರು ಪೊಲೀಸ್ ಟ್ರೈನಿಂಗ್ ಸೆಂಟ್ರಲ್ಲಿ ಈಗ ಹೊಸದಾಗಿ ಅಪಾಯಿಂಟ್ ಆಗ್ತಾರಲ್ವ ಪೊಲೀಸ್ಗಳು, ಅವ್ರಿಗೆ ಟ್ರೈನ್ ಮಾಡ್ತಾಯಿದ್ರು. ತುಂಬಾ ಫಿಟ್ ಆಗಿದ್ರು, ತುಂಬಾ ಹೆಲ್ದಿ ಆಗಿದ್ರು, ಯಾವತ್ತೂ ಜ್ವರ ಅಂತ ಮಲಗ್ದವ್ರಲ್ಲ, ತುಂಬಾ ಫಿಟ್ಟಾಗಿ ಚೆನ್ನಾಗಿದ್ರು. ಅವ್ರ ಮಾತೇ ಬರ್ತಿಲ್ಲ ಅಂದ ತಕ್ಷಣ ನನ್ಗೆ ಫುಲ್ ನಂಗೆ ತಡ್ಕೊ. ನಮ್ಮ ಡ್ಯಾಡಿ ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಅವ್ರು ಬರೀ ಈ ಥರ ಸ್ಪೆಷಲ್ ಡ್ಯೂಟಿ, ಔಟ್ ಡ್ಯೂಟಿ ಆಗ್ತಾಯಿದ್ರಲ್ಲ, ಇವ್ರು DR police ಆಗಿದ್ದಿದ್ದು. ಹಂಗೆ ಆಗ್ತಾಗ್ಲೇ ಅವ್ರನ್ನ ಒಂದು ಸ್ವಲ್ಪ ದಿನ ನೋಡಲಿಲ್ಲ ಅಂದರೆ ನನ್ಗೆ ಆಗ್ತಾನೆ ಇರಲಿಲ್ಲ ಡ್ಯಾಡಿ ನೋಡಬೇಕು ಅಂತ. ಹಂಗೆ ಕೇಳಿದ ತಕ್ಷಣ ನನ್ಗೆ ಶಾಕ್ ಆಗಿಬಿಟ್ಟೆ. ಇಮಿಡಿಯೇಟಾಗಿ ಹೊರಟು ಬಂದೆ ನಾನು ಮೈಸೂರಿಗೆ. ಅಷ್ಟರಲ್ಲಿ JSS ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದರು. ಕಣ್ಣಿಂದ ನೋಡೋದಕ್ಕಾಗಲಿಲ್ಲ ನಮ್ಮ ಡ್ಯಾಡಿನ ಆ ಸಿಚುವೇಶನಲ್ಲಿ. ಅವ್ರಿಗೆ ಪ್ಯಾರಾಲಿಸಿಸ್ ಆಗಿತ್ತು, ಬ್ರೈನಿಂದ ಪ್ಯಾರಾಲಿಸಿಸ್ ಆಗಿತ್ತು. ಅದನ್ನ ಅಕ್ಸೆಪ್ಟ್ ಮಾಡ್ಕೊಳಕ್ಕೆ ಆಗ್ತಾ ಇರ್ಲಿಲ್ಲ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದೆ, ಸಾಯಿಬಾಬಾ ರಾಘವೇಂದ್ರ ಸ್ವಾಮಿನ ನಂಬೋದು, ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದೆ. ಬಂದು ಫುಲ್ಲು ನಮ್ಮ ಅಕ್ಕನ ಹತ್ರ, ಒಂದ್ ಕಡೆ ಬಾಬಾ ಇದ್ದಾರೆ, ಒಂದ್ ಕಡೆ ರಾಘವೇಂದ್ರ ಸ್ವಾಮಿ ಇದ್ದಾರೆ, ಅವ್ರು ನಮ್ಮ ಡ್ಯಾಡಿನ ಉಳಿಸ್ಕೊಡ್ತಾರೆ, ಏನೂ ಆಗಲ್ಲ. ಒಂದ್ 2-3 ದಿನ ನಾನು ಅಲ್ಲೇ ಇದ್ದೆ. ಸೊ ಎಲ್ಲರೂ ಏನಂತ ಅಂದ್ರು, ನೀನ್ ಏನಕ್ಕೆ ಸುಮ್ಮನೆ ಇಲ್ಲಿ ಇರ್ತೀಯ, ನಾವೆಲ್ಲ ಇದೀವಲ್ಲ ಇಲ್ಲಿ ನೋಡ್ಕೊಳ್ಳೋದಕ್ಕೆ, ನೀನು ಹೋಗು, ನೀನು ಓದ್ಕೋಗು. ಆಲ್ರೆಡಿ ನಾವು ಫೀಸೆಲ್ಲ ಅಪ್ ಟು 1 ಲ್ಯಾಕ್ವರೆಗೆಲ್ಲ ನಾನು ಫೀಸ್ ಕಟ್ಟಿದ್ದೆ, ನೀನು ಹೋಗಿ ಓದ್ಕೋ, ಏನಕ್ಕೆ ಇಲ್ಲಿ ಟೈಮ್ ವೇಸ್ಟ್ ಮಾಡ್ತೀಯಾ, ನಾವು ಇದೀವಲ್ಲ, ಎಲ್ಲರೂ ಇದೀವಿ, ನೋಡ್ಕೋತೀವಿ ಅಂತ ಹೇಳಿದ್ರು. ಸೊ ನಾನೊಂದು 2-3 ದಿನ ಇತ್ತು. ನಮ್ಮ ಡ್ಯಾಡಿ ICU ಇದ್ರು. ಹೋದೆ, ಹೋಗ್ಬಿಟ್ಟು ನಮ್ಮ ಡ್ಯಾಡಿ ಕೈನ ಇಟ್ಕೊಂಡೆ. ಆ ಫೀಲ್ ಈಗಲೂ ಒಂಥರ ಅನ್ಸುತ್ತೆ. ಅವ್ರು ಸುಮ್ಮನೆ ನೋಡ್ತಾ ಇದ್ರು ಅಷ್ಟೆ. ಅವ್ರಿಗೆ ಗೊತ್ತಾಗ್ತಿದ್ಯೋ ಗೊತ್ತಾಗ್ತಿಲ್ವೋ, ಮಾತಂತೂ ಆಡಕ್ಕಾಗ್ತಿಲ್ಲ. ಅವ್ರಿಗೆ ಮಾತಂತೂ ಆಡೋಕ್ಕಾಗ್ತಿರ್ಲಿಲ್ಲ, ಕಂಪ್ಲೀಟಾಗಿ ಮಾತು ನಿಂತೋಗಿತ್ತು. ಅದೇ ಬೇಜಾರು. ಲಾಸ್ಟ್ ಮೂಮೆಂಟಲ್ಲಾದರೂ ಅವ್ರು ನಮ್ಮ ಜೊತೆ ಏನಾದರೂ ಶೇರ್ ಮಾಡ್ಕೋಬೇಕಿತ್ತು, ಅವ್ರಿಗೆ ಅನ್ಸಿದ್ದೇನಾದರೂ ಅವ್ರು ಹೇಳ್ಕೋಬೇಕಿತ್ತು ಅಂತ. ಬಟ್ ಅವ್ರಿಗೆ ಮಾತೇ ನಿಂತೋಗಿತ್ತು. ಅವ್ರ ಕೈ ಮುಟ್ಬಿಟ್ಟು ನಾನು ಹೇಳ್ದೆ, ಡ್ಯಾಡಿ ನೀವು ಹುಷಾರಾಗ್ತೀರಾ ಡ್ಯಾಡಿ, ಡ್ಯಾಡಿ ನೀವು ಹುಷಾರಾಗ್ತೀರಾ, ನಾವೆಲ್ಲ ಚೆನ್ನಾಗಿರ್ತೀವಿ, ನೀವು ನಮ್ಮ ಬಗ್ಗೆ ಎಲ್ಲ ಏನು ವರಿ ಮಾಡಬೇಡಿ, ನಾನು ಚೆನ್ನಾಗಿ ಓದ್ಕೋತೀನಿ ಡ್ಯಾಡಿ ಅಂತೆಲ್ಲ ಫುಲ್ ಅವ್ರು ಸುಮ್ಮನೆ ನೋಡ್ತಿದ್ದಾರೆ. ನನಗೆ ಇವತ್ತಿಗೂ ಆ ಮೂಮೆಂಟ್ ನೆನಪಿದೆ. ನಾನು ಅವ್ರ ಕೈನ ಇಟ್ಕೊಂಡು ಅವ್ರು ನನ್ನ ಮುಖ ನೋಡಿದ್ದು, ಅವ್ರು ಏನು ಹೇಳೋದಕ್ಕೆ ಪ್ರಯತ್ನ ಪಡ್ತಿದ್ರು ಅಥವಾ ಅವ್ರ ಕಣ್ಗಳು ಏನು ಹೇಳ್ಬೇಕು ಅಂತ ಅನ್ಕೊಂಡಿದ್ಯೋ ನಂಗೆ ಈಗಲೂ ಒಂಥರ ನೆನ್ಸ್ಕೊಬಿಟ್ರೆ ಹಿಂಸೆ ಅನ್ಸುತ್ತೆ. ಸೊ ಅದಾಯಿತು. ಅದಾದ್ಮೇಲೆ ನಾನು ನೋಡ್ಬಿಟ್ಟು ಅವ್ರ ಜೊತೆ ICU ಒಳಗಡೆ ಹೋಗಿ ಮಾತಾಡ್ಸ್ಕೊಂಡು ನಾನು ಬ್ಯಾಂಗ್ಳೂರ್ಗೆ ಹೊರಟ್ಬಿಟ್ಟೆ. ಈ ಸ್ಯಾಟರ್ಡೆ ಅವ್ರು ಹುಷಾರು ತಪ್ಪಿದ್ದು. ನಾನು ಒಂದು ಬುಧವಾರ ಆ ಥರ ಹೋಗಿದ್ದು ಮೈಸೂರು, ಇದು ಬೆಂಗಳೂರಿಗೆ. ಮತ್ತೆ ನನಗೆ ಸ್ಯಾಟರ್ಡೆ ಮಾರ್ನಿಂಗು ಕಾಲ್ ಬರುತ್ತೆ, ವಿಡಿಯೋ ಕಾಲು ನಮ್ಮ ಅಕ್ಕ ಮಾಡ್ತಾಳೆ. ಟ್ರೀಟ್ಮೆಂಟಿಗೆ ಅಂತ ಅಂದ್ಬಿಟ್ಟು ಆಂಧ್ರ ಕರ್ಕೊಂಡೋಗಿರ್ತಾರೆ. ನಮ್ಮ ಡ್ಯಾಡಿ ವಿಡಿಯೋ ಕಾಲಲ್ಲಿ ತೋರ್ಸಿದಾಗ ಏನೋ ಒಂಥರ ಸಮಾಧಾನ ಆಯಿತು ಅವತ್ತು. ನಮ್ಮ ಡ್ಯಾಡಿನ ವಿಡಿಯೋ ಕಾಲಲ್ಲಿ ಅವ್ರು ಕೂತಿರೋದನ್ನ ಅಲ್ಲ, ಅವ್ರು ಮಲಗಿರೋದನ್ನ ನೋಡ್ಬಿಟ್ಟು ನನಗೆ ಒಂಥರ ಓದೋಕ್ಕೆ ಮನ್ಸಿರ್ಲಿಲ್ಲ. ಬಟ್ ಅವ್ರನ್ನ ಹಿಂಗೆ ಕರ್ಕೊಂಡು ಬಂದಿದ್ದೀವಿ, ಡ್ಯಾಡಿ ಹುಷಾರಾಗ್ತಾರೆ ಅದು ಇದು ಅಂತ ನಮ್ಮ ಅಕ್ಕ ಹೇಳಿದ್ಲು. ಅದು ನೋಡ್ಬಿಟ್ಟು ನನಗೆ ಒಂಥರ ಸಮಾಧಾನ, ಅಬ್ಬಾ ಇನ್ಮೇಲಿಂದ ನಾನು ಚೆನ್ನಾಗಿ ಓದ್ಕೊಬೋದು ಅಂತ ಅಂದ್ಬಿಟ್ಟು ಬುಕ್ಸ್ ಇಟ್ಕೊಂಡು ಅವತ್ತು ಓದೋದಕ್ಕೆ ಶುರು ಮಾಡ್ತೀನಿ. ನಂಗೆ ಮನಸ್ಸು ಇಷ್ಟು ದಿನ ಇರಲಿಲ್ಲ, ಬಟ್ ಅವ್ರು ನೋಡಾದ್ಮೇಲೆ ಒಂದು ಧೈರ್ಯ ಬಂತು. ಸೊ ನಾನು ಓದೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ ಬುಕ್ಸ್ ಇಟ್ಕೊಂಡು ವಿಡಿಯೋ ಕಾಲಲ್ಲಿ ಅವ್ರನ್ನ ನೋಡಾದ್ಮೇಲೆ ಓಕೆ ನಂಗೆ ಒಂಥರ ಸಮಾಧಾನ ಆಗುತ್ತೆ, ಇನ್ಮೇಲೆ ನಮ್ಮ ಡ್ಯಾಡಿ ಮೊದಲಿನ ಥರ ಆಗ್ತಾರೆ, ನಾನು ಚೆನ್ನಾಗಿ ಓದಬೇಕು, ನಾನು ಏನಕ್ಕೆ ಬಂದಿದ್ದೀನಿ, ಆ ಆಸೆ ಆ ಕನಸನ್ನ ನಾನು ಈಡೇರಿಸ್ಬೇಕು ಅಂತ ಅಂದ್ಕೊಂಡು ಓದೋಕ್ಕೆ ಶುರು ಮಾಡ್ತೀನಿ. ರಾತ್ರಿ ಒಂದು 8:30 ಅನಿಸುತ್ತೆ. ರಾತ್ರಿ 8:30ಗೆ ನನ್ನ ಫ್ರೆಂಡ್ಗೆ ಒಂದು ಕಾಲ್ ಬರುತ್ತೆ. ನನ್ನ ಜೊತೆ ಇದ್ಲಲ್ಲ ರೂಮ್ಮೇಟು, ಅವಳಿಗೆ ನನ್ನ ಫ್ರೆಂಡ್ ಕಾಲ್ ಮಾಡ್ತಾನೆ, ಈ ಥರ ರಮ್ಯಾ ಅವ್ರ ಡ್ಯಾಡಿ ಎಕ್ಸ್ಪೈರ್ ಆಗಿದ್ದಾರೆ, ಅವಳನ್ನ ಕರ್ಕೊಂಡು ಬಾ ಅಂತ ಅಂದ್ಬಿಟ್ಟು. ಅವಳು ನನ್ಗೆ ಅದನ್ನ ಹೇಳ್ತಾಳೆ. ಹೇಳಿದ ತಕ್ಷಣ ನಾನು ಅಲ್ಲೇ ಬಿದ್ದೋಗ್ತೀನಿ, ನನಗೆ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ಆಗಲ್ಲ. ಅವತ್ತಿನ ದಿನ ಜುಲೈ 15. ಅದಾದಮೇಲೆ ನಮ್ಮ PG owner ಇದ್ದಾರಲ್ಲ, ಅವರೇ ನಮಗೆ ಸ್ಯಾಟಲೈಟಿಗೆ ಡ್ರಾಪ್ ಮಾಡ್ತಾರೆ. ಅಲ್ಲಿಂದ ನಾನು ಮೈಸೂರಿಗೆ ಬರ್ತೀನಿ. ಮೈಸೂರಿಗೆ ಬಂದಮೇಲೆ ಅಲ್ಲಿಂದ ನನಗೆ ಪಿಕ್ ಮಾಡ್ತಾರೆ ಕಾರಲ್ಲಿ. ಅಷ್ಟರಲ್ಲಿ ಮನೆ ಹತ್ರ ತೊಗೊಂಡೋಗಿ ಆಮೇಲೆ ಊರಿಗೆ ತೊಗೊಂಡು ಬರ್ತಾರೆ. ಸೊ ಹೀಗೆ ನಮ್ಮ ಡ್ಯಾಡಿ ತೀರ್ಕೊಂಡಿದ್ದು. ತುಂಬ ಜನ ಕೇಳಿದ್ರಿ ಅವ್ರು ಯಾವ ಥರ ತೀರ್ಕೊಂಡ್ರು ಏನು ಅಂತ. ಬಟ್ ಸೀರಿಯಸ್ಲಿ ಅವ್ರ ಬಗ್ಗೆ 4 ಜನ ಮಾತಾಡ್ತಾರಲ್ಲ ನಮ್ಮ ಡ್ಯಾಡಿ ಬಗ್ಗೆ, ನಿಮ್ಮ ಡ್ಯಾಡಿನ ಬಿಡು ಒಳ್ಳೆ ವ್ಯಕ್ತಿ ಅಂತ, ಎಷ್ಟು ಪ್ರೌಡ್ ಫೀಲ್ ಆಗುತ್ತೆ ಅಂದರೆ, ಅವ್ರ ಹತ್ರ ಟ್ರೈನಿಂಗ್ ತೊಗೊಂಡಿರೋ ಅಂಥ ಎಷ್ಟೋ ಜನ ಪೊಲೀಸ್ಗಳು ಅವ್ರನ್ನ ನೆನ್ಸ್ಕೊತಾರೆ, ನಾವು ಮಿಸ್ ಮಾಡ್ಕೋತೀವಿ ನಮ್ಮ ಸರ್ನ, ತುಂಬ ಒಳ್ಳೆ ವ್ಯಕ್ತಿ. ಮತ್ತು ಫ್ಯಾಮಿಲಿಲಿ ಇರ್ಬೋದು ಅಥವಾ ಹೊರಗಡೆ ಸೊಸೈಟಿಲಿ ಇರ್ಬೋದು, ಅವ್ರು ಅಷ್ಟು ಒಳ್ಳೆ ನೇಮ್ನ ಸಂಪಾದನೆ ಮಾಡಿದ್ರು. ಆ್ಯಂಡ್ I think ಈಗ ನಮ್ಮ ಡ್ಯಾಡಿನ ನನ್ನ ತಮ್ಮನಲ್ಲಿ ನೋಡ್ತಾ ಇದ್ದೀವಿ. ಸೇಮ್ ಅವನು ಅದೇ ಥರ ನಮ್ಮ ಡ್ಯಾಡಿ ಥರನೇ. ನಮ್ಮ ಡ್ಯಾಡಿ ಯಾವ ಥರ ಅಂದರೆ ಯಾರ ವಿಷಯಕ್ಕೂ ಹೋಗ್ತಾ ಇರಲಿಲ್ಲ. ಅವ್ರಾಯ್ತು ಅವ್ರ ಕೆಲಸ ಆಯಿತು, ತುಂಬಾ ಸೈಲೆಂಟ್ ವ್ಯಕ್ತಿ. ಈಗಲೂ ಅವ್ರಿಲ್ಲ ಅಂತ ನೆನ್ಸ್ಕೊಬಿಟ್ರೆ ಜೋರಾಗಿ ಹತ್ಬಿಡೋಣ ಅಂತ ಅನ್ಸುತ್ತೆ. ಬಟ್ ಇವತ್ತಂತೂ ಸಿಕ್ಕಾಪಟ್ಟೆ ನೆನಪಾಗ್ತಿದ್ದಾರೆ. ಬಟ್ ಏನು ಮಾಡೋಕ್ಕಾಗಲ್ಲ, ಲೈಫಲ್ಲಿ ಇದನ್ನೆಲ್ಲ ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕು. ಬಟ್ ಅದೇ ನಮ್ಮ ಡ್ಯಾಡಿ ತೀರ್ಕೊಂಡಾದ್ಮೇಲೆ ನಮ್ಮ ಅಮ್ಮನೂ ಪಾಪ ಸಿಕ್ಕಾಪಟ್ಟೆ ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ರು, ತುಂಬ ಯೋಚನೆ ಮಾಡ್ಬಿಟ್ಟಿದ್ರು. ನಮ್ಮಮ್ಮ ಯಾವ ಥರ ಅಂತ ಅಂದರೆ ನಮ್ಮಮ್ಮನೇ ಒಂದು ಮಗು ಥರ, ಅಷ್ಟು ಇನ್ನೋಸೆಂಟು ನಮ್ಮಮ್ಮ, ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ರು ನಮ್ಮ ಡ್ಯಾಡಿ. ನಮ್ದೊಂದು ಪುಟ್ಟ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆಗಿದ್ರು ಯಾರಿಗೂ ಏನೂ ಕೊರತೆ ಮಾಡಿರಲಿಲ್ಲ. ಅವ್ರು ಯಾವತ್ತೂ ಬಟ್ಟೆ ತೊಗೊಂಡಿರೋದು ನಾನು ನೋಡೇ ಇಲ್ಲ. ಅವ್ರ ಹತ್ರ ಒಂದು ಅಟ್ಲಾಸ್ ಸೈಕಲ್ ಇತ್ತು. ಆ ಸೈಕಲಲ್ಲಿ ಎಷ್ಟೋ ಜನ ಎಷ್ಟೋ ವರ್ಷ ಅವ್ರು ಸರ್ವಿಸ್ ಕಳ್ಬಿಟ್ಟಿದ್ದಾರೆ ಆ ಸೈಕಲಲ್ಲಿ. ಲಾಸ್ಟಲ್ಲಿ ನನ್ನ ತಮ್ಮಂಗೆ ಜಾಬ್ ಆದ್ಮೇಲೆ ಸ್ವಲ್ಪ ಅವ್ರಿಗೊಂಥರ ಓ ನನ್ನ ಮಗ ಕೆಲಸ ತಗೊಂಡ ಅಂತ ಒಂದು ಸಮಾಧಾನ ಆಯಿತು. ಅವಾಗಲೂ ಅಷ್ಟೇ ಅವರು TVS ಗಾಡಿ ತೊಗೊಂಡ್ರು. ನಾವು ಡ್ಯಾಡಿ ಆ್ಯಕ್ಟಿವಾ ಆದರೂ ತಗೊಳ್ಳಿ ಡ್ಯಾಡಿ ಅಂತ ಅಂದರೆ ಅವರು ಇಲ್ಲ, ನಮ್ಮ ಬಜೆಟ್ ಎಷ್ಟಿದೆ ಅಷ್ಟು ತೊಗೋಬೇಕು ಅಂದ್ಕೊಂಡು TVS ಗಾಡಿ ತೊಗೊಂಡಿದ್ರು. ಸೊ ನಾವೆಲ್ಲ ನೆಕ್ಸ್ಟ್ ನಮ್ಮ ಡ್ಯಾಡಿಗೆ ASI ಆಗಿ ಪ್ರಮೋಷನ್ ಆಗುತ್ತೆ, ಯಾವಾಗ ನಾವು ಗಾಡಿ ಕೊಡಿಸ್ಬೇಕು ಅಂತೆಲ್ಲ ಏನೇನೋ ಅಂದ್ಕೊಂಡಿದ್ವಿ. ಆ್ಯಂಡ್ ಎಷ್ಟು ಸಪೋರ್ಟಿವ್ ಆಗಿದ್ರು, ಎಷ್ಟು ಪ್ರೀತಿ ಮಾಡ್ತಾಯಿದ್ರು. ನಮ್ಮ ಡ್ಯಾಡಿ ಇದ್ದಾಗ ನಾವು ಒಂದು ಚೂರು ಬಾಯ್ ಬಿಡ್ತಿರ್ಲಿಲ್ಲ. ಅವರು ಅಂದ್ರೆ ಅಷ್ಟು ರೆಸ್ಪೆಕ್ಟು, ಅಷ್ಟು ಪ್ರೀತಿ. ಹೇಳಿದ್ನಲ್ಲ, ತುಂಬಾನೇ ಅಂದರೆ ನನಗಿಲ್ದೇ ಇದ್ರು ನನ್ನ ಮಕ್ಕಳು ಚೆನ್ನಾಗಿರ್ಬೇಕು ಅಂತ ತುಂಬ ಕಷ್ಟಪಟ್ಟಿದ್ದಾರೆ. ಆ್ಯಂಡ್ ಅವ್ರು ಇರೋವರೆಗೂ ಕಷ್ಟನೇ ಪಟ್ಟಿದ್ದಾರೆ. ನಾವಿವತ್ತು ಫೈನಾನ್ಷಿಯಲಿ ಏನು ಒಂದು ಸ್ಟೇಬಲ್ ಆಗಿದ್ದೀವೋ, ಈ ದಿನಗಳಲ್ಲಿ ಇದನ್ನೆಲ್ಲ ಅನುಭವಿಸಕ್ಕೆ ಅವ್ರು ಇಲ್ವಲ್ಲ ಅಂತ ಅಂದ್ಬಿಟ್ಟು ತುಂಬ ನೋವಾಗುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ. ಸೊ ಇವತ್ತು ನನಗೆ ನೀವು ಇದನ್ನೆಲ್ಲ ಎಷ್ಟು ಡೀಪಾಗಿ ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ, ನನ್ನ ಮನಸ್ಸಲ್ಲಿರೋ ದುಃಖನೆಲ್ಲ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ಅಂದರೆ ನನಗೆ ಕಮೆಂಟ್ಸ್ ಬರುತ್ತಲ್ಲ ನಿಮ್ಮಿಂದ, ಅಥವಾ ಒಂಥರ ಫ್ಯಾಮಿಲಿ ಥರ ಆಗ್ಬಿಟ್ಟಿದ್ದೀರ. ಪ್ರತಿಯೊಂದು ನಮ್ಮ ಡೈಲಿ ಲೈಫಲ್ಲಿ ಏನೇನು ನಡೀತೋ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇರ್ತೀವಿ. ಇವತ್ತಂತೂ ನಂಗೆ ಏನು ಮಾಡೋಕ್ಕೂ, ಏನು ವ್ಲಾಗ್ ಮಾಡ್ಲಾ, ಏನು ಮಾಡೋಕ್ಕೂ ಆಸಕ್ತಿ ಇರಲಿಲ್ಲ. ಸೊ ಕೆಲವ್ರು ಕಮೆಂಟ್ ಮಾಡಿದ್ರಿ ಹೇಗೆ ತಿರ್ಕೊಂಡ್ರು ಅಂತ. ಸೊ ಅದನ್ನು ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು, ಅದಕ್ಕೆ ಮಾಡ್ಕೊಂಡೆ. ಸೊ ಹೀಗೆ ಆಯಿತು. ಅದೊಂದು ಲೈಫಲ್ಲಿ ಅಕ್ಸೆಪ್ಟೇ ಮಾಡ್ಕೊಳಕ್ಕಾಗಲ್ವೇನೋ ನಮಗೆ ಅನ್ನೋ ಒಂದು ಇನ್ಸಿಡೆಂಟ್ ಅದು. ಬಟ್ ಅದೊಂದು ನಂದು ಬರ್ಡೇ ಕ್ಲಿಪ್ಪಿಂಗ್ ಇದೆಯಲ್ಲ, ಅದೊಂದು ವಿಡಿಯೋ ನೋಡಿದ್ರಂತೂ ಅಬ್ಬಾ, ನಂಗಂತೂ ತಡ್ಕೊಳಕ್ಕೆ ಆಗೋದಿಲ್ಲ. ಆ್ಯಂಡ್ ಅವ್ರಿಗೋಸ್ಕರ ನಾನೊಂದು ಕವನ ಕೂಡ ಬರ್ದಿದ್ದೀನಿ. ಆ ಕ್ಲಿಪ್ಪಿಂಗ್ ಜೊತೆ ನಾನು ಹೇಳ್ತಾ ಹೋಗ್ತೀನಿ.
ಅಪ್ಪ, ನಿನ್ನ ಮುದ್ದು ಮಗಳೆನಿಸಿಕೊಳ್ಳಲು ನನಗೇನು ಜಂಬ, ನನ್ನ ಬದುಕಿನ ದಾರಿಯಲ್ಲಿ ನೀನಾದೆ ಆಧಾರ ಸ್ತಂಭ. ನೀನಕ್ಕರೆ ನಿನ್ನ ಮುಖದಲ್ಲಿ ರಾಜನ ಕಳೆ, ನೀ ಜೊತೆ ನಡೆದರೆ ನನ್ನ ಬದುಕಲಿ ಹರುಷದ ಹೊಳೆ. ಕರ್ತವ್ಯ ನಿಷ್ಠೆಯಲ್ಲಿ ಸರಿಸಮರಾರಿಲ್ಲ ನಿನಗೆ, ಬಾಂಧವ್ಯ ಪ್ರೀತಿ ಎಂದರೇನೆಂದು ತಿಳಿಸಿದೆ ನೀ ನನಗೆ. ಆಡಂಬರದ ಜೀವನವ ನೀ ಬಯಸಲೇ ಇಲ್ಲ, ಸೈಕಲ್ ತುಳಿದು ನಮ್ಮ ಸಂತೋಷವ ನೀ ಕಾದೆಯಲ್ಲ.
ದೇವರೆಂದರೆ ಗುಡಿಯಲ್ಲಿರುವ ಮಹಾದೇವನಲ್ಲ, ನನ್ನ ತಂದೆ ಎಂದರೆ ತಪ್ಪಾಗುವುದಿಲ್ಲ. ಗುರಿ ತಲುಪಿ ನಿನ್ನ ಆಸೆ ಪೂರೈಸಿ ಬರುವೆನೆಂದು ಹೊರಟ ನನಗೆ ಆ ದಿನದ ಅಪ್ಪುಗೆ ಪ್ರೀತಿಯ ಮಾತುಗಳಷ್ಟೇ ಉಳಿದಿದ್ದು ಕೊನೆಗೆ. ಒಮ್ಮೊಮ್ಮೆ ಅನಿಸುವುದು ನಿನ್ನ ಅಗಲಿಕೆಯು ಹುಸಿಯಾಗಿರಲೆಂದು, ಮತ್ತೊಮ್ಮೆ ತಿಳಿಯುವುದು ನನ್ನ ಕಲ್ಪನೆಯು ಭ್ರಮೆಯೆಂದು. ನಿನ್ನ ಮಾರ್ಗದರ್ಶನದ ಕರವು ಸದಾ ನನ್ನ ಹೆಗಲ ಮೇಲಿರುವುದು, ನಿನ್ನ ಆದರ್ಶದ ಜೀವನವು ನಮಗೆಲ್ಲ ಮಾದರಿಯಾಗಿರುವುದು. ಹೆಮ್ಮೆಯಿಂದೇಳುವೆ ನಾ ನಿನ್ನ ಮಗಳೆಂದು, ನಿನ್ನಂತೆ ಬಾಳುವೆ ನೀ ನಡೆದು ಬಂದ ದಾರಿಯಲ್ಲಿಂದು.